ನಮಸ್ಕಾರ ಸ್ನೇಹಿತರೆ, ಒಬ್ಬ ಒಳ್ಳೆಯ ಗಂಡನಿಗೆ ಒಳ್ಳೆಯ ಹೆಂಡತಿ ಸಿಕ್ಕಿದ್ದರೆ ಆ ವ್ಯಕ್ತಿಯ ಜೀವನ ಸಾರ್ಥಕ, ಸಿಗದಿದ್ದರೆ ಗಂಡನ ಜೀವನ ನರಕ ಅನಿಸುತ್ತೆ. ಒಳ್ಳೆಯ ಗಂಡನಿಗೆ ಕೆಟ್ಟ ದಾರಿಯನ್ನು ಹಿಡಿದ ಹೆಂಡತಿ, ಹಠಮಾರಿ ಹೆಂಡತಿ ಮತ್ತು ಅರ್ಥ ಮಾಡಿಕೊಳ್ಳದ ಹೆಂಡತಿ ಸಿಕ್ಕಿದರೆ ಅಂತಹ ಗಂಡನ ಜೀವನ ಬರಡು ಭೂಮಿಯಂತೆ. ಅಂತಹ ಒಳ್ಳೆಯ ಗಂಡನ ಜೀವನ ಹಾಳಾಗುವುದು ಹೇಗೆಂದರೆ, ಕೆಟ್ಟ ಹೆಂಡತಿ ಮತ್ತು ಹಠಮಾರಿತನದ ಹೆಂಡತಿಯ ಜೊತೆ ಒಳ್ಳೆಯ ಗಂಡಸು ಬದುಕುವುದು ತುಂಬ ಕಷ್ಟ. ಆದರೂ ಮದುವೆಯಾಗಿದ್ದೇನೆ, ಬದುಕಬೇಕು ಎಂದು ಎಲ್ಲ ನೋವುಗಳನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡು ಅಂತಹ ಕೆಟ್ಟ ಹೆಂಡತಿಯ ಜೊತೆ ಬಾಳುತ್ತಾರೆ. ಏಕೆಂದರೆ ಮದುವೆಯಾದ ಹೊಸದರಲ್ಲಿ ಹೆಂಡತಿ ಇಂತಹ ಕೆಟ್ಟವಳು, ಹಠಮಾರಿತನದವಳು ಎಂದು ಗೊತ್ತಾದರೆ ಈ ಸಮಾಜ ನನ್ನ ಮತ್ತು ನನ್ನ ಕುಟುಂಬವನ್ನು ನೋಡಿ ಆಡಿಕೊಂಡು ನಗುತ್ತಾರೆ ಎಂದು ಮನೆಯ ಪರಿಸ್ಥಿತಿಯನ್ನು ಯಾರಿಗೂ ಹೇಳಿಕೊಳ್ಳದಂತೆ ನಾಲ್ಕು ಗೋಡೆ ಮಧ್ಯದಲ್ಲಿ ಮುಚ್ಚಿಟ್ಟುಕೊಂಡು ಬಾಳುತ್ತಾರೆ ಮತ್ತು ಒಳ್ಳೆತನವನ್ನು ಉಳಿಸಿಕೊಳ್ಳುತ್ತಾರೆ. ಆದರೆ ಕೆಟ್ಟ ಹೆಂಡತಿಯಿಂದ ಒಳ್ಳೆತನವನ್ನು ಹೆಚ್ಚು ದಿನ ನಾಲ್ಕು ಗೋಡೆಗಳ ಮಧ್ಯೆ ಉಳಿಸಿಕೊಳ್ಳಲು ಒಳ್ಳೆಯ ಗಂಡನಿಗೆ ಸಾಧ್ಯವಾಗುವುದಿಲ್ಲ. ಒಂದಲ್ಲ ಒಂದು ದಿನ ಹೆಂಡತಿಯ ಕೆಟ್ಟತನ ಹತ್ತಾರು ಜನಗಳ ಮುಂದೆ ಹೊರಗಡೆ ಬರಲೇಬೇಕು. ಆಗ ಒಳ್ಳೆಯ ಗಂಡನ ಮನಸ್ಸು ಹೇಗೆಂದರೆ, ಈ ಸಮಾಜ ನನ್ನ ಹೆಂಡತಿಯ ಬಗ್ಗೆ ಏನಾದರೂ ಅಂದುಕೊಳ್ಳಲಿ ಎಂದು ಮನಸ್ಸನ್ನು ಕಲ್ಲು ಮಾಡಿಕೊಳ್ಳುತ್ತಾನೆ ಮತ್ತು ಹೆಂಡತಿಯನ್ನು ಒಳ್ಳೆಯವಳಾಗಿ ಬದಲಾಯಿಸಲು ಪ್ರಯತ್ನಿಸುತ್ತಾನೆ. ಆದರೂ ಹೆಂಡತಿ ಬದಲಾಗುವುದಿಲ್ಲ. ಅಂತಹ ಸಮಯದಲ್ಲಿ ಒಳ್ಳೆಯ ಗಂಡ ಒಂದೆರಡು ವರ್ಷಗಳು ಮಾತ್ರ ಹೆಂಡತಿಯ ಜೊತೆ ಬಾಳಬಹುದೇ ಹೊರತು ಶಾಶ್ವತವಾಗಿ ಬಾಳಲು ಸಾಧ್ಯವಿಲ್ಲ. ಏಕೆಂದರೆ ಹೆಂಡತಿಯ ಕೆಟ್ಟತನವನ್ನು ಸಹಿಸಿಕೊಂಡರೂ ಅವಳ ಹಠಮಾರಿತನವನ್ನು ಸಹಿಸಿಕೊಳ್ಳಲು ಗಂಡನಿಗೆ ಸಾಧ್ಯವಾಗುವುದಿಲ್ಲ. ಎಲ್ಲ ನೋವನ್ನು ಸಹಿಸಿಕೊಳ್ಳಲು ಆ ವ್ಯಕ್ತಿ ಮನುಷ್ಯನೇ ಹೊರತು ಕಬ್ಬಿಣವಲ್ಲ. ಆ ವ್ಯಕ್ತಿಗೂ ಮನಸ್ಸು ಎನ್ನುವುದು ಇದ್ದೇ ಇರುತ್ತದೆ. ಆಗ ಒಳ್ಳೆಯ ಗಂಡನ ಮನಸ್ಸಿನಲ್ಲಿ ಬರುವುದೇನೆಂದರೆ, ನನ್ನ ಹೆಂಡತಿ ನನ್ನನ್ನು ಹತ್ತಾರು ಜನಗಳ ಮಧ್ಯೆ ಮಾನ ಮರ್ಯಾದೆಯನ್ನು ತೆಗೆಯುತ್ತಾಳೆ, ಅಂದ ಮೇಲೆ ಹೆಂಡತಿನೇ ನನಗೆ ಮರ್ಯಾದೆಯನ್ನು ಕೊಡದಿದ್ದರೆ ಇನ್ಯಾರು ಕೊಡುತ್ತಾರೆ? ನಾನು ಇನ್ನು ಮುಂದೆ ಎಷ್ಟೇ ಒಳ್ಳೆಯವನಾದರೂ ಪ್ರಯೋಜನವಿಲ್ಲ ಎಂದು ಒಳ್ಳೆಯ ಗಂಡನು ಕೂಡ ಕೆಟ್ಟ ವ್ಯಕ್ತಿಯಾಗಿ, ಅಂದರೆ ಹೆಂಡತಿಯಂತೆ ಬದಲಾಗುತ್ತಾನೆ. ಆಗ ಒಳ್ಳೆಯ ಗಂಡ ಹೆಂಡತಿಯ ಕಾಟವನ್ನು ಸ್ವಲ್ಪ ಕೂಡ ಸಹಿಸಿಕೊಳ್ಳುವುದಿಲ್ಲ. ಆಗ ಹೆಂಡತಿಗೆ ಬೈಯುವುದು, ದಿನ ಕುಡಿದು ಬಂದು ಹೊಡೆಯುವುದು ಮಾಡುತ್ತಾನೆ. ಆಗ ಹೆಂಡತಿಗೆ ಆಶ್ಚರ್ಯವಾಗುತ್ತದೆ. ಏಕೆಂದರೆ ನನ್ನ ಗಂಡ ತುಂಬ ಸೂಕ್ಷ್ಮ ಮನಸ್ಸುಳ್ಳವರು, ಆದರೆ ಇಂದು ಇಷ್ಟು ಬದಲಾಗಿದ್ದಾರೆ, ಧೈರ್ಯವಂತರಾಗಿದ್ದಾರೆ ಎಂದು ಹೆಂಡತಿ ಮನಸ್ಸಿನಲ್ಲಿಯೇ ಯೋಚಿಸುತ್ತಾಳೆ ಮತ್ತು ಗಂಡನಿಗೆ ಭಯಪಡುತ್ತಾಳೆ. ಅದಕ್ಕೆ ಕಾರಣ ನಾನೇ ಎನ್ನುವುದು ಕೆಟ್ಟ ಹೆಂಡತಿಗೆ ಅರ್ಥವಾಗುವುದಿಲ್ಲ. ಆಗ ತವರು ಮನೆಯವರು ಬಂದು ನಿಮ್ಮ ಗಂಡನಿಗೆ ಬುದ್ಧಿ ಹೇಳಲು ಆಗುವುದಿಲ್ಲ. ಏಕೆಂದರೆ ಮೊದಲು ಕೆಟ್ಟ ಬುದ್ಧಿಯನ್ನು ಕಲಿತಿರುವುದು ಹೆಂಡತಿಯಾಗಿರುತ್ತಾಳೆ. ಆದ್ದರಿಂದ ಹೆಂಡತಿ ಒಳ್ಳೆಯವಳಾಗಿ ಗಂಡ ಕೆಟ್ಟವನಾದರೆ ಮಾತ್ರ ತವರು ಮನೆಯವರು ಬಂದು ಅಳಿಯನಿಗೆ ಬುದ್ಧಿ ಹೇಳಬಹುದು. ಇಲ್ಲದಿದ್ದರೆ ನಮ್ಮ ಮನೆಯ ಮಗಳೇ ಕೆಟ್ಟ ಬುದ್ಧಿಯನ್ನು ಕಲಿತಿದ್ದಾಳೆ, ಅಂದ ಮೇಲೆ ಅಳಿಯನಿಗೆ ಬುದ್ಧಿ ಹೇಳಿ ಪ್ರಯೋಜನವಿಲ್ಲ, ಹೇಗಾದರೂ ನನ್ನ ಮಗಳು ಸಾಯಲಿ ಎಂದು ಒಂಟಿಯಾಗಿ ಬಿಟ್ಟು ಹೋಗುತ್ತಾರೆ. ಅಂತಹ ಸಮಯದಲ್ಲಿ ಈ ಕಡೆ ಗಂಡನೂ ಇಲ್ಲ, ಇನ್ನೊಂದು ಕಡೆ ತವರು ಮನೆಯವರಿಲ್ಲ ಎಂದು ಪ್ರಾಯಶ್ಚಿತ್ತ ಪಡಬೇಕಾಗುತ್ತದೆ. ಆದ್ದರಿಂದ ಒಳ್ಳೆಯತನ ಒಂದು ಹೆಣ್ಣಿಗೆ ಮದುವೆಯಾದ ಮೇಲೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಒಳ್ಳೆಯ ಗಂಡ ಕೆಟ್ಟ ಬುದ್ಧಿಯನ್ನು ಕಲಿಯುವುದು ಯಾವಾಗ ಎಂದರೆ, ಒಳ್ಳೆಯ ವ್ಯಕ್ತಿಗಳ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತದೆ ಮತ್ತು ಹೆಂಡತಿಯ ಕೆಟ್ಟ ಬುದ್ಧಿಗಳಿಂದ ಈ ಸಮಾಜದಲ್ಲಿ ಒಳ್ಳೆಯ ಗಂಡಸಿಗೆ ಮರ್ಯಾದೆ ಗೌರವ ಮದುವೆಗೆ ಮುಂಚೆ ಸಿಗುತ್ತಿದ್ದಂತೆ ಮದುವೆಯ ನಂತರ ಸಿಗುವುದಿಲ್ಲ. ಹೋದ ಕಡೆಯೆಲ್ಲ ನಿನ್ನ ಹೆಂಡತಿ ಕೆಟ್ಟವಳು, ನಿನಗೆ ಮರ್ಯಾದೆ ಕೊಡುವುದಿಲ್ಲ, ಅಂತಹ ಹೆಣ್ಣಿನ ಜೊತೆ ಬಾಳುವುದಕ್ಕಿಂತ ಒಂಟಿಯಾಗಿರುವುದೇ ಸರಿ ಎಂದೆಲ್ಲ ಒಳ್ಳೆಯ ಗಂಡಸಿನ ತಲೆಗೆ ಸ್ನೇಹಿತರು ಅಕ್ಕಪಕ್ಕದವರು ಚಾಡಿ ಹೇಳಿ ತುಂಬುತ್ತಾರೆ. ಅಂತಹ ಸಮಯದಲ್ಲಿ ಆ ವ್ಯಕ್ತಿಗೆ ಈ ಸಮಾಜದಲ್ಲಿ ನನಗೆ ತುಂಬ ಅವಮಾನವಾಗುತ್ತದೆ ಎಂದು ಅಂತಹ ಸಮಯದಲ್ಲಿ ಗಂಡನಿಗೆ ಬೇರೆ ದಾರಿ ಕಾಣಿಸದೆ ಕುಡಿಯುವುದು, ಮೋಜು ಮಸ್ತಿ ಮಾಡುವುದು, ಹೆಂಗಸರ ಸಹವಾಸ ಮಾಡುವುದು, ಸರಿಯಾದ ಸಮಯಕ್ಕೆ ಮನೆಗೆ ಬರದೇ ಇರುವುದು ಇತ್ಯಾದಿ ಕೆಟ್ಟ ಚಟಗಳಿಗೆ ದಾಸನಾಗುತ್ತಾನೆ. ಗಂಡ ಅಂತಹ ಪರಿಸ್ಥಿತಿಗೆ ಬಂದಾಗ ಹೆಂಡತಿನೇ ಕೆಟ್ಟ ದಾರಿ ಮತ್ತು ಹಠವನ್ನು ಬಿಡುತ್ತೇನೆ ಎಂದರೂ ಕೆಟ್ಟ ಚಟಗಳಿಗೆ ಅಡಿಕ್ಟ್ ಆಗಿರುವ ಗಂಡ ಎಂದಿಗೂ ಕೆಟ್ಟ ಚಟವನ್ನು ಬಿಡುವುದಿಲ್ಲ. ಆಗ ಗಂಡನನ್ನು ಹಾಳು ಮಾಡಿಕೊಂಡ ಹೆಂಡತಿ ನೀವಾಗಿರ್ತೀರ, ನೆನಪಿರಲಿ. ಆದ್ದರಿಂದ ಒಂದು ಹೆಣ್ಣು ಮದುವೆಗೆ ಮುಂಚೆ ತವರು ಮನೆಯಲ್ಲಿ ಹೇಗೆ ಬಾಳ್ತಿದ್ರೋ ಹಾಗೆ ಗಂಡನ ಮನೆಯಲ್ಲಿ ಬಾಳಲು ಹೋಗಬೇಡಿ. ಗಂಡ ಹೇಗೆ ಬಾಳುತ್ತಾರೋ ಹಾಗೆ ಹೆಣ್ಣು ಗಂಡನ ಮನೆಯಲ್ಲಿ ಬಾಳಬೇಕು. ಎಲ್ಲರಿಗೂ ಒಳ್ಳೆ ಗಂಡನೇ ಸಿಕ್ಕಿರುವುದಿಲ್ಲ. ಸಿಕ್ಕಿದಾಗ ಆ ವ್ಯಕ್ತಿಯನ್ನು ದೇವರು ಕೊಟ್ಟ ವರ ಎಂದು ಆ ಗಂಡನ ಜೊತೆ ಸುಖವಾಗಿ ಬಾಳಿ. ಮದುವೆಗೆ ಮುಂಚೆ ಒಂದು ಹೆಣ್ಣು ಎಷ್ಟೇ ಕೆಟ್ಟ ಬುದ್ಧಿ ಹಠಮಾರಿತನ ಕಲಿತರೂ ಒಳ್ಳೆಯ ಗಂಡನ ಮುಂದೆ ಹಠಮಾರಿತನ ಸೋಲಬೇಕು, ಕೆಟ್ಟತನ ಬಿಟ್ಟು ಬದುಕಬೇಕು. ಆಗಲೇ ಗಂಡ ಹೆಂಡತಿಯ ಸಂಸಾರ ಸುಖವಾಗಿ ಸಾಗುವುದು. ಇಲ್ಲದಿದ್ದರೆ ಹೆಂಡತಿಯ ಬದುಕು ಗಂಡನ ಮನೆಯಲ್ಲಿ ಅರೆಬಾಳಾಗುತ್ತದೆ, ನೆನಪಿರಲಿ. ಒಂದು ಹೆಣ್ಣು ಗಂಡನ ಮನೆಯಲ್ಲಿ ಗಂಡನ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಒಳ್ಳೆಯತನವನ್ನು ಅಳವಡಿಸಿಕೊಂಡು ಬದುಕಿದ್ದರೆ ಮಾತ್ರ ನಿಮ್ಮ ತವರು ಮನೆಯವರನ್ನು ನಿಮ್ಮ ಗಂಡ ಆದವರು ಮನೆಯ ಮಗನಂತೆ ನೋಡಿಕೊಳ್ಳುತ್ತಾರೆ. ಇಲ್ಲದಿದ್ದರೆ ನಿಮ್ಮ ತವರು ಮನೆಯವರು ಗಂಡನ ಮನೆಗೆ ಬಂದು ಮಗಳನ್ನು ನೋಡದಂತೆ, ಮಗಳು ತವರು ಮನೆಗೆ ಹೋಗಿ ಹೆತ್ತವರನ್ನು ನೋಡದಂತೆ ಗಂಡ ಬೇಲಿ ಹಾಕುತ್ತಾರೆ, ನೆನಪಿರಲಿ. ಆ ಬಾರ್ಡ್ರಲ್ಲಿ ಒಂದು ಹೆಣ್ಣು ಗಂಡನ ಮನೆಯಲ್ಲಿ ಸಾಯೋವರೆಗೂ ಬಾಳಬೇಕಾಗುತ್ತದೆ. ಆಗ ಹೆಣ್ಣಿನ ಪರಿಸ್ಥಿತಿ ಹೇಗೆಂದರೆ ಗಂಡನ ಮನೆ ಬಿಟ್ಟು ಹೋದರೂ ಕಷ್ಟ, ಹೋಗದಿದ್ದರೂ ಕಷ್ಟ. ಅಂತಹ ಪರಿಸ್ಥಿತಿಯಲ್ಲಿ ಒಂದು ಹೆಣ್ಣು ಗಂಡನ ಮನೆಯಲ್ಲಿ ಬಾಳಬೇಕಾಗುತ್ತದೆ. ಆದ್ದರಿಂದ ಒಳ್ಳೆಯ ಗಂಡನ ಜೊತೆ ಮದುವೆಯಾದ ನಂತರ ಎಷ್ಟೇ ಹಠಮಾರಿತನ ಮತ್ತು ಕೆಟ್ಟ ಬುದ್ಧಿ ಇದ್ದರೂ ಒಳ್ಳೆತನವನ್ನು ಒಂದು ಹೆಣ್ಣು ಕಲಿತು ನೂರಾರು ಕಾಲ ಗಂಡ ಹೆಂಡತಿಯರು ಸುಖವಾಗಿ ಬಾಳಿ. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ.